ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ವೀಕ್ಷಕರೇ ನಮಸ್ಕಾರ. ನಾವು ಈಗ Galataga ಗ್ರಾಮಕ್ಕೆ ಬಂದಿದ್ದೇವೆ, rajendra waddar ಅವರ ನಿವಾಸಕ್ಕೆ. ಯಾಕಂದರೆ ಇವತ್ತು ರಾಜೇಂದ್ರ ಅವರ ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬದಂದು ಅವರ ಅನಿಸಿಕೆ ಅಭಿಪ್ರಾಯ ಏನು ಹೇಳ್ತಾರಂತ ಅವರ ನಿವಾಸಕ್ಕೆ ಬಂದಿದ್ದೇವೆ. ಸರ್, ನಿಮ್ಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು.
ನಮಸ್ಕಾರಗಳು.
ಒಬ್ಬ ನನಗೆ ಗೊತ್ತು, ಒಬ್ಬ ಸಾದಾ ಶಾಲಾ ಮಾಸ್ತರ್ನ ಮಗ, ಆವಾಗ ಮಾಸ್ತರ್ ಅಂತಿರು, ಒಬ್ಬ ಶಾಲಾ ಶಿಕ್ಷಕ ಮಗ, ಶಿಕ್ಷಕರ ಮಗ. ಅದು ಮತ್ತು ವಡ್ಡರ ಸಮಾಜ ಅಂದ್ರೆ ಬಡವ ಸಮಾಜ, ಹಿಂದುಳಿದ ವರ್ಗ ಸಮಾಜ, ಅದು ಮತ್ತು ಸಣ್ಣ ಸಮಾಜ. ಇಂಥ ಸಮಾಜದೊಳಗೆ ಹುಟ್ಟಿ ನೀವು ಒಂದು ದೊಡ್ಡ ಸ್ಥಾನಕ್ಕೆ ಹೋಗಿದ್ದೀರಿ. ಅದು ಆಮೇಲೆ ಕೇಳ್ತೀನಿ, ಅದಕ್ಕಿಂತ ಮುಂಚೆ ಕೇಳ್ತೀನಿ. ಈ ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಆವಾಗ ವಡ್ಡರ ಸಮಾಜದ ಸ್ಥಿತಿಗತಿ ನೀವು ಸಣ್ಣಾಗಿದ್ದಾಗ ಹೆಂಗಿತ್ತು ಅದು ನಿಮಗೆ ಗೊತ್ತು, ನನಗೂ ಗೊತ್ತು. ಆಮೇಲೆ ಕಲ್ಲು ಒಡೆದು ಜೀವನ ಮಾಡುವಂಥ ಸ್ಥಿತಿ, ಅಂಥದ್ರ ಮಧ್ಯೆ ನಿಮ್ಮ ತಂದೆಯವರು ಶಿಕ್ಷಕರಾಗಿದ್ದರು, ಅದು ಒಂದು ನಿಮಗೆ ವರದಾನ ಆಯಿತು. ಹೀಗಾಗಿ ನಾನು ಮೊದಲು ನಿಮ್ಮ ಹಿರಿಯರ ಕಡೆ ಹೋಗ್ತೀನಿ.
ಹ್ಞೂ
ಯಾವ ಸಂಸ್ಕಾರವನ್ನು ನೀವು ಇವತ್ತು ಸ್ಮರಿಸಿಕೊಳ್ತೀರಿ ನಿಮ್ಮ ಹಿರಿಯರು ಕೊಟ್ಟಂಥ?
ನಾನು ಮೊದಲಿಗೆ ನಿಪ್ಪಾಣಿ ಮತಕ್ಷೇತ್ರದ ಹಾಗೂ ನನ್ನ ವ್ಯಾಪ್ತಿಗೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯಿತಿಯ ಮತದಾರರಿಗೆ ಹೃದಯಪೂರ್ವಕವಾಗಿ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಈ ಮಟ್ಟಿಗೆ ನಾನು ಬೆಳಿಬೇಕಾದ್ರೆ ಅಥವಾ ರಾಜಕಾರಣದಲ್ಲಿ ಒಂದು ಗುರುತು ಹಿಡಿಬೇಕಾದ್ರೆ ಇಲ್ಲಿರ್ತಕ್ಕಂಥ ಬೋಧ್ ಜಿಲ್ಲಾ ಪಂಚಾಯಿತಿಯ ಮತದಾರ ಇರ್ಬೋದು.
ಬರ್ತದೆ
ಅದೇ ರೀತಿಯಾಗಿ ಮೊದಲನೇದಾಗಿ ತಮಗೆ ಹೇಳಬೇಕಾದ್ರೆ, ನಾನು ರಾಜಕೀಯಕ್ಕೆ ಪ್ರವೇಶ ಮೊದಲು ಮಾಡಿದ್ದು ಭೀಮಾಪುರ ವಾಡಿ ಅಂತ ಚಿಕ್ಕ ಒಂದು ವಾಡಿಯಿಂದ ಗ್ರಾಮ ಪಂಚಾಯಿತಿಗೆ, ಅಲ್ಲಿಂದ ಚ ಸದಸ್ಯನಾಗಿ ಆಯ್ಕೆಯಾಗಿದ್ದೆ.
ಗ್ರಾಮ ಪಂಚಾಯತ್
ಆ ಭೀಮಾಪುರವಾಡಿಯ ಎಲ್ಲ ಗ್ರಾಮಸ್ಥರಿಗೂ ಕೂಡ ತಮ್ಮ ಮುಖಾಂತರ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಭೋ ಜಿಲ್ಲಾ ಪಂಚಾಯತಿಯ ಎಲ್ಲ ಮತದಾರರಿಗೂ ಕೂಡ ಈ ಹುಟ್ಟುಹಬ್ಬದ ನಿಮಿತ್ತ ಎಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ. ತಾವು ಈಗ ನನಗೆ ಪ್ರಶ್ನೆಯನ್ನು ಕೇಳಿದ್ರಿ, ಹಿರಿಯರ ಮುಖಾಂತರ ತಮಗೆ ಯಾವ ಸಂಸ್ಕಾರ ಬಂದಿದೆ ಅಂತ.
ಇದು ಸಂಸ್ಕಾರ ಯಾವ ಸಂಸ್ಕಾರ?
ತಮಗೆ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಇದಕ್ಕೆಲ್ಲ ಕಾರಣೀಭೂತ ಯಾರಾದ್ರಿದ್ರೆ ನಮ್ಮ ತಂದೆ ಹಾಗೂ ತಾಯಿ. ಯಾಕಂದರೆ ನಮ್ಮ ತಂದೆಯವರು ಶಿಕ್ಷಕ ವೃತ್ತಿಯಿಂದ ಬಂದವರು, ಅದೇ ರೀತಿಯಾಗಿ ನಮ್ಮ ತಾಯಿಯವರು ಕೂಡ ಚಿಕ್ಕಲವಾಳದವರು.
ಚಿಕ್ಕಲ್ವ
ಅವರು ಕೂಡ ಅಲ್ಲಿ ಚಿಕ್ಕಲವಾಳದಲ್ಲಿ ಒಂದು ಪ್ರತಿಷ್ಠಿತ ವ್ಯಕ್ತಿ ಮನೆತನದಿಂದ ಬಂದಿರತಕ್ಕಂಥ ನಮ್ಮ ತಾಯಿ ಕೂಡ ಮೊದಲಿಂದನೂ ಸಂಸಾರಸ್ಥರು ಮತ್ತು ಸಂಸ್ಕಾರವುಳ್ಳವರಾಗಿದ್ದರು.
ಮಂತ
ಆ ಕಾರಣದಿಂದ ನಮ್ಮ ತಂದೆಯವರು ತ ನಮ್ಮ ಹುಡುಗರಿಗೆ, ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಶಿಕ್ಷಣದಲ್ಲಿ ಅವರಿಗೆ ಏನಾದರೂ ಒಂದು ಶಿಕ್ಷಣದಲ್ಲಿ ವಿಚಾರ ಮಾಡ್ಕೊಂತ ಸಮಾಜದಲ್ಲಿ ಬೆಳವಣಿಗೆ ಹೇಗೆ ಆಗಬೇಕಾದ್ರೆ, ಯಾಕಂದ್ರೆ ತಮಗೆ ಗೊತ್ತಿದ್ದಂಥ ವಡ್ಡರ ಸಮಾಜ ಅತಿ ಚಿಕ್ಕ ಸಮಾಜ, ಅದು ಬಡವ ಸಮಾಜ, ಕೂಲಿ ಮಾಡುತ್ತಾ ಹಾಂ ಕ ಕಲ್ಲು ಹೊಡೆದ ಜೀವನ ಮಾಡುವಂಥ ಸಮಾಜ.
ಹ್ಞೂ ಬ ಮತ್ತು ಬಡವ ಸಮಾಜ, ಪರಿಶ್ರಮಜೀವಿ, ಕ ಕಲ್ಲು ಹೊಡೆದ ಜೀವನ.
ಈ ಸಮಾಜಕ್ಕೆ ನಮ್ಮ ಹುಡುಗರು ಒಂದು ಮಾರ್ಗದರ್ಶಕರಾಗಬೇಕು, ನಮ್ಮ ಮುಖಾಂತರ ನಮ್ಮ ಹುಡುಗರು ಕೂಡ ಶಿಕ್ಷಣ ಆಗಬೇಕಂತ ನನಗೆ ಮೊದಲು ಶಿಕ್ಷಣ ಕಲಿಸಿದರು. ರೊಕ್ಕ ರೂಪಾಯಿ ಈ ಥರದ್ದು ಏನೂ ಹೇಳಿಲ್ಲ ನಮ್ಮ ಫಾದರು. ಮೊದಲು ಏನು ಕಲಿಸಿದಂದ್ರೆ ಸಂಸ್ಕಾರ ಮತ್ತು ಶಿಕ್ಷಣ ಕಲೀರಿ. ಶಿಕ್ಷಣ ಕಲ್ತಿರಂದ್ರೆ ನೀವು ಎಲ್ಲೂ ಏನೂ ಮಾಡ್ಬೋದು.
ನೀವೆಲ್ಲ ಬ್ರದರ್ಸ್ ಎಲ್ಲ ಶಿಕ್ಷಣ
ನಮ್ಮ ಎಲ್ಲ ಮನೆತನ, ನಮ್ಮ ಬ್ರದರ್ಸ್ ಎಲ್ಲರನ್ನೂ ಕೂಡ ಶಿಕ್ಷಣ ಶಿಕ್ಷ ಸುಶಿಕ್ಷಿತರು, ಎಲ್ಲರಿಗೂ ನಮ್ಮ ತಂದೆ ತಾಯಿಯವರ ಸಂಸ್ಕಾರ ಇದೆ.
ಸುಶಿಕ್ಷ
ಆ ಕಾರಣಕ್ಕಾಗಿ ಬೆಳಲಿಕ್ಕೆ ಕಾರಣೀಭೂತರು ಯಾರಾದಿದ್ದರೆ ನಮ್ಮ ತಂದೆ ತಾಯಿಯ ಪ್ರೇರಣೆ.
ಹಾಂ, ಇನ್ನು ಅದು ಅವರ ಸಂಸ್ಕಾರದಿಂದ ನೀವು ಸುಶಿಕ್ಷಿತರಾದ್ರಿ.
ಹೌದೌದು
ಹಾಂ, ಇನ್ನು ನಾನು ಯಾವಾಗಲೂ ಹೇಳ್ತೀನಿ, ಈಗಿನ ರಾಜಕೀಯ ಅಂದರೆ ನಿಮ್ಮದು ಆರಾಮ ಉದ್ಯೋಗದ ಯಾವುದೋ ಕಡಿ ಗ್ರೀಡ ಏನೇನಂತಾರೆ ಕಡಿ ಮಿಷಿನ್ ಅದ, ಸಾಕಷ್ಟಿದೆ, ದೊಡ್ಡ ಪ್ರಮಾಣದಾಗದ.
ಹೌದೌದು ಹಾಂ.
ಬಹುಶಃ ನಿಮ್ಮ ಸ್ನೇಹಿತರು ಸಹಿತ ನಿಮ್ಮ ಬಾಲ್ಯದಲ್ಲಿ ನಿಮ್ಮ ಕೂಡ ಚಡ್ಡಿ ಹಾಕೊಂಡು ತಿರುಗಾಡ್ತೀರ, ಅವರು ನಿಮ್ಮ ಸ್ನೇಹಿತರು ಯಾರೂ ಊಹಿಸ್ಲಿಕ್ಕಿಲ್ಲ. ರಾಜು ಇಟ್ಟು ಮುಂದೆ ಹೋಗ್ತಾ, ರಾಜು ಮಂತ್ರಿ ಬಾಜು ಕುಂತ, ರಾಜು ಜಡ್ ಪಿ ಮೆಂಬರ್ ಆಗ್ತಾ, ರಾಜು ಫ್ಯಾಕ್ಟ್ರಿ ಮಾಲಕ ಆಗ್ತಾ, ರಾಜು ಕರ್ನಾಟಕ ಮಹಾರಾಷ್ಟ್ರದ ರಾಜಕೀಯ ನನಗೂ ಗೊತ್ತದ. ಕರ್ನಾಟಕ ಮಹಾರಾಷ್ಟ್ರದ ವಡ್ಡರ ಸಮಾಜದ ಜೊತೆಗೆ ಸಮಾಜದ ಲೀಡರ್ಗಳು ಜನಪ್ರತಿನಿಧಿ ಜೊತೆ ಕಾಂಟ್ಯಾಕ್ಟ್ ಇರ್ತಾ ಯಾರಿಗೂ ಗೊತ್ತಿರಲಿಕ್ಕಿಲ್ಲ. ಆದರೆ ತಾವು ಒಂದು ದೊಡ್ಡ ಒಂದು ಹುದ್ದೆ ಯಾವಾಗಲೂ ತಮ್ಮ ತಮ್ಮ ಕೈಯಾಗನ ಒಂದು ಉದ್ಯೋಗದ ಹಿಂಗಿದ್ದಾಗ ರಾಜಕೀಯ ಅಂದರೆ ಈಗ ನಮ್ಮ ದೃಷ್ಟಿಯಲ್ಲಿ ಅಂದರೆ ತಾವು ನಿಮಗೂ ಗೊತ್ತದ, ಇದು ಒಂದು ಜುಗಾರ್ ಅಡ್ಡೆ ಅದ. ಯಾವಾಗ ತೆಳಗೆ ಬರ್ತೈತಿ, ಯಾವಾಗ ಮಳಗೆ ಬರ್ತೈತಿ, ಯಾವಾಗ ಇಲೆಕ್ಷನ್ದಾಗ ಒಳಗೆ ತರ್ತೈತಿ, ಯಾವಾಗ ಇಲೆಕ್ಷನ್ದಾಗ ಎಷ್ಟು ಖರ್ಚು ಮಾಡ್ತೈತಿ, ಯಾವಾಗ ಲಗ ಹೊಡೆಸ್ತೈತಿ, ಯಾರಿಗೂ ಗೊತ್ತಿಲ್ಲ. ಯಾವಾಗ ಏರ್ದಾವ ಏಕ್ದಮ ಮಲ್ಕಂಬ ಗೊತ್ತಿ ಇಳಿತಾಗ ಗೊತ್ತಿಲ್ಲ. ಇಂಥ ರಾಜಕೀಯ ರಂಗ ನಿಮಗೆ ಅವಶ್ಯಕತೆ ಇತ್ತ?
ಮೊದಲನೇದಾಗಿ ನಮ್ಮ ತಂದೆ ತಾಯಿಯವರ ಸಂಸ್ಕಾರದಿಂದ ನಾವು ಬೆಳೆದು ಶಿಕ್ಷಕ ಶಿಕ್ಷಣ ತೊಗೊಂಡು, ಆದರೆ ನಮಗೇನು ಅನ್ನಿಸ್ತು, ನಮ್ಮ ಸಮಾಜದಲ್ಲಿರ್ತಕ್ಕಂಥ ಬಡ ಜನರಿರ್ಬೋದು, ಅದು ಇನ್ನುಳಿದ ಸಮಾಜದಲ್ಲಿರ್ತಕ್ಕಂಥ ಬಡ ಯುವಕರಿರ್ಬೋದು, ಅವ್ರಿಗೊಂದು ರೀತಿಯಲ್ಲಿ ಕೆಲಸವನ್ನು ಕೊಡಬೇಕು, ನಮಗೂ ಒಂದು ಸಂಸಾರಕ್ಕಾಗಲಿ ನಮ್ಮ ಕುಟುಂಬಕ್ಕಾಗಲಿ ಆಧಾರ ಇರಬೇಕಂತ ಮೊದಲು ನಾವು ಬಿಸ್ನೆಸ್ ಮಾಡಬೇಕಂತ ಒಂದು ವಿಚಾರವನ್ನು ಮಾಡಿದೆ.
ಒಂದು ಆರ್ಥಿಕವಾಗಿ ಉದ್ಯೋಗ ತಮಗೆ ಬಡವರು ಹ್ಞೂ
ಆ ಬಿಸ್ನೆಸ್ ಮಾಡಬೇಕಂತ ವಿಚಾರ ಮಾಡಿದಾಗ ನಮ್ಮ ಒಂದು ಸಮಾಜದಲ್ಲಿ ಮೂಲ ಉದ್ಯೋಗ ಅಂದರೆ ನಮ್ಮ ಮೂಲ ಕಸಬ ಕಲ್ಲು ಹೊಡೆಯೋದು, ಕಲ್ಲು ಹೊಡೆಯೋದು ನಮ್ಮ ಮೂಲ ಸಮಾಜದ ಕಸಬ.
ನಿಮ್ಮ ಮೂಲ ಉದ್ಯೋಗ ಕಸಬು, ನಿಮ್ಮ ಸಮಾಜದ ಕಸ ಕಸಬು ಸಮಾಜ ಸಮಾಜದ ಕಸಬು ಸಮಾಜದ ಕಸಬು
ಆ ಕಸಬಿದ್ದ ಕಾರಣಕ್ಕಾಗಿ ನಾವೊಂದು ಕ್ರೆಷರ್ ಹಾಕಬೇಕು, ಸಣ್ಣ ಪ್ರಮಾಣದಾಗ ಆಗೋತು ಒಂದು ಕ್ರೆಷರ್ ಹಾಕಬೇಕು. ಆ ಕ್ರೆಷರ್ದಿಂದ ಜನರಿಗೆ ಅನುಕೂಲ ಆಗಬೇಕು, ಉದ್ಯೋಗ ಸಿಗಬೇಕು, ನಮ್ಮದು ಸಂಸ್ಕಾರ ಸಂಸಾರ ನಡಿಬೇಕು ಅಂತ ವಿಚಾರ ಮಾಡ್ಕೊಂಡ ನಾವು ಒಂದು ಕ್ರೆಷರ್ ಉದ್ಯೋಗನ ಸ್ಟಾರ್ಟ್ ಮಾಡಿದೆವು. ಸ್ಟಾರ್ಟ್ ಮಾಡಿದ ನಂತರ ನಮ್ಮ ತಂದೆಯವರು ಏನಂದರು, ಸಮಾಜಮುಖಿ ಕಾರ್ಯಕ್ರಮಗಳು ನೀವು ಮಾಡ್ಕೋತ ಹೋಗ್ರಿ. ಆಗಲಿಂದನೂ ಕೂಡ ನಾವು ಸಮಾಜಮುಖಿ ಕಾರ್ಯಕ್ರಮ ಮಾಡ್ಕೋತ ಬಂದಿದ್ದೀವಿ. ಕರ್ನಾಟಕದಿಂದ ಏನಾಯಿತು ಅಂದ್ರೆ ಜನರು ಏನಾಕತ್ರು, ನಮ್ಮ ಕೆಲಸಗಳು ಆಗವಲ್ಲು, ರಾಜಕೀಯದಾಗ ತಾವು ಇದ್ರೆ ನಮ್ಮ ಕೆಲಸಕ್ಕೆ ಎಲ್ಲರ ಅನುಕೂಲ ಆಗ್ತೈತಿ ಅಂತೇಳಿ ಅಂದಾಗ ರಾಜಕೀಯದ ಉತ್ಸಾಹ ನಮ್ಮ ಬತ್ತು. ಆ ಕಾರಣಕ್ಕಾಗಿ ಭೀಮಾಪುರವಾಡಿಯಿಂದ ಮೊದಲನೇದಾಗಿ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕಾರ್ಯಗತನಾದೆ. ನಂತರ ಆರು ತಿಂಗಳಲ್ಲಿ ಯಾವ ದೇವ್ರ ನಶೀಬೋ, ನಮ್ಮ ಅಪ್ಪಗಳ ಆಶೀರ್ವಾದ, ಹಿರಿಯರ ಆಶೀರ್ವಾದ ಗೊತ್ತಿಲ್ಲ, ಅದರ ಭೋಜ ಜಿಲ್ಲಾ ಪಂಚಾಯತಿಗೆ ಅನಾಯಾಸವಾಗಿ ಒಂದು ಅರೆಕ್ಕೆ ರಿಸರ್ವೇಷನ್ ಬಂತು. ಆ ರಿಸರ್ವೇಷನ್ ಬಂದ ಕಾಲಕ್ಕಾಗಿ ಜನರೆಲ್ಲ ಅಂದ್ರಕ್ಕೆ ಈ ಒಂದು ಎಬಲ್ ಕ್ಯಾಂಡಿಡೇಟ್ ಯಾರಾದರೂ ಇದ್ದರೆ ರಾಜು ವಡ್ಡರ್ ಇದ್ದರು, ಅದಕ್ಕೆ ನೀವು ಜಡ್ ಪಿಗೆ ಯಾವುದೋ ಪ್ರಸ್ತುತ ಕಾಂಟೆಕ್ಸ್ಟ್ ಮಾಡ್ರಿ ಅಂತ ನಮ್ಮೆಲ್ಲರ ಹೈಕಮಾಂಡ್ದಾಗಿರ್ತಕ್ಕಂಥ ಕಾಕಾ ಪಾಟೀಲ್ ಇರ್ಬೋದು, ವೀರ್ ಕುಮಾರ್ ಪಾಟೀಲ್ ಇರ್ಬೋದು, ಲಕ್ಷ್ಮಣನ ಚಿಂಗಳೆ ಇರ್ಬೋದು, ಸತೀಶಣ್ಣ ಜಾರಕಿಹೊಳಿ ಇರ್ಬೋದು, ಇನ್ನುಳಿದ ಎಲ್ಲ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ನೇತಾರರಾಗಿರ್ತಕ್ಕಂಥ ಎಲ್ಲರನ್ನೂ ಹಿಡ್ಕೊಂಡು ದಾದಾ ಗೋಪಾಲದಾದರಂತೂ ಪೂರ್ಣ ನಮಗೆ ಆಶೀರ್ವಾದ ಐತಿ.
ಇವ್ರು ದಾದಾ ಪಾಟೀಲ್
ಯಾಕಂದ್ರೆ ಅವರಿಂದ ನಾವು ರಾಜಕೀಯಕ್ಕೆ ಬಂದದ, ಅವ್ರ ಆಶೀರ್ವಾದದಿಂದ ನಾವು ಜಿಲ್ಲಾ ಪಂಚಾಯತ್ ಸದಸ್ಯನಾದ. ಆ ಕಾರಣಕ್ಕಾಗಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿರ್ಬೋದು, ಇಲ್ಲಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಇರ್ಬೋದು, ಯುವಕರು ಇರ್ಬೋದು, ಸೇರ್ಕೊಂಡು ಏನಂದರು, ರಾಜೇಂದ್ರ ವಡ್ಡರಪ್ಪ ಈ ಒಂದು ಸ್ಥಾನಮಾನಕ್ಕೆ ಯೋಗ್ಯದರು, ಇವರು ನಾಮಿನೇಷನ್ ಮಾಡ್ರಿ ಅಂತ ಹೇಳಿದಾಗ ನಾವು ಬೋಧ್ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರದಿಂದ ಜಡ್ ಪಿ ನಾಮಿನೇಷನ್ ಮಾಡಿದೆ. ನಾಮಿನೇಷನ್ ಮಾಡಿದ ನಂತರ ಜನರು ಕೂಡ ನನಗೆ ಭಾಳಷ್ಟು ಮತದಾನ ಕೂಡ ಮಾಡಿ ನನಗೆ ಜಿಲ್ಲಾ ಪಂಚಾಯತಿ ಮೆಂಬರ್ ಅಂತ ಆರಿಸ್ಕೊಟ್ರು.
ಆಶ್ ಆರಿಸಿಕೊಟ್ರು ಅಂತ ಹೇಳಿ ಮತ್ತೇನು ಅದೇ ಕೆಲಸ ಮುಂದುವರ್ಸ್ಕೊಂಡು ನಡೀತದೆ.
ಆರಿಸ್ಕೊಟ್ರು. ಈ ಅದೇ ಕೆಲಸ ಮುಂದುವರ್ಸ್ಕೊಂಡು ಹೊಡಿದ್ರು.
ಮುಂದೆ ಈಗ ಇಲ್ಲ ಅಧಿಕಾರ,
ಈಗ ಒಂದು ಎರಡು ಮೂರು ವರ್ಷ ಆಯ್ತು, ಈಗ ಜೆಡ್ ಪಿ ಮೆಂಬರ್ ಇಲ್ಲ. ಆದ್ರೂ ಕೂಡ
ಈಗ ಜಡ್ ಪಿ ಯಾರೂ ಇಲ್ಲ, ಇಲೆಕ್ಷನ್
ಈಗ ಯಾರೂ ಇಲ್ಲ. ಈಗ ಸರ್ಕಾರ ನೇತೃತ್ವದಲ್ಲಿ ಅಧಿಕಾರ ಶಾಸನ ನಿಯುಕ್ತಿ ಇದೆ. ಆ ಕಾರಣಕ್ಕಾಗಿ ನಾವು ಬಹಳಷ್ಟು ಈ ಭಾಗದಾಗ ಕೆಲಸನೂ ಮಾಡಿದೆವು, ಈ ಜನರಿಗೂ ಗೊತ್ತೈತಿ.
ಅದು ಆಮೇಲೆ ಬರ್ತೀನಿ.
ಹಾಂ
ಜಡ್ ಪಿ ಮೆಂಬರ್ ಆದ ಬಗ ನೀವು ಸಾಕಷ್ಟು ಧ್ವನಿ ಎತ್ತಿದ್ದೀರಿ, ಪತ್ರಿಕೆಯಲ್ಲೂ ಬಂದಿದೆ, ಸೊ ಕಾಂಗ್ರೆಸ್ ಇದ್ರೂ ನೀವು ವಿರೋಧ ಪಕ್ಷದವರಂತೆ ಇದ್ದಕ್ಕಿದ್ದಂಗೆ ಮಾತಾಡಿದಿರಿ.
ಹಾಂ ಹೌದೌದು ಹೌದೌದು.
ಅಷ್ಟು ಒಳ್ಳೆಯ ಕೆಲಸ ಮಾಡಿದ್ರು ಸಹಿತ ನಿಮಗೆ ಕಾಂಗ್ರೆಸ್ ಪಕ್ಷ ಜಡ್ ಪಿ ಅಧ್ಯಕ್ಷ ಸ್ಥಾನ ತಪ್ಪಿಸ್ತೆಂಬ ನೋವು ಪ್ರಾಮಾಣಿಕವಾಗಿ ಹೇಳಿ.
ಇಲ್ಲ ಇಲ್ಲ ಸರ್ ಸರ್ ತಮಗೆಲ್ಲರೂ ತಪ್ಪು ಕಲ್ಪನೆ ಆಗೈತಿ. ಜಡ್ ಪಿ ಅಧ್ಯಕ್ಷ ಸ್ಥಾನ ಎಸ್ ಸಿ ಮಹಿಳಾ ಬಂದಿತ್ತು ಜರ್, ಎಸ್ ಸಿ ಪುರುಷ ಬಂದಿರ ಈ ಬೆಳಗಾವಿ ಜಿಲ್ಲೆಯಿಂದ ಒಬ್ಬನೇ ನಾ ಕಾಂಗ್ರೆಸ್ದ ಜಡ್ ಪಿ ಮೆಂಬರ್ ಇದ್ದೀನಿ.
ಡೆಫಿನೆಟ್ ಆಟೋಮೆಟಿಕ್ ಆಯ್ತು
ಆಟೋಮೆಟಿಕ್ ಸತೀಶ್ ಅಣ್ಣ ಇರ್ಬೋದು, ಹಾಗೆ ಕಾಂಗ್ರೆಸ್ದಲ್ಲಿರ್ತಕ್ಕಂಥ ರಮೇಶ್ ಅಣ್ಣ ಇರ್ಬೋದು, ಇನ್ನುಳಿದು ಇರ್ತಕ್ಕಂಥ ನಿಪ್ಪಾಣಿ ಭಾಗದ ಲಕ್ಷ್ಮಣಣ್ಣ ಇರ್ಬೋದು, ಅಥವಾ ನಮ್ಮ ಕಾಕಾ ಪಾಟೀಲ್ ಇರ್ಬೋದು, ವೀರ್ ಕುಮಾರ್ ಇರ್ಬೋದು, ಇವ್ರು ಮೊದಲು ಸೂಚನಾ ಮಾಡ್ಯಾರ ಎಸ್ ಸಿ ಪುರುಷ ಬತ್ತಂದ್ರೆ rajendra waddar ಇವ್ರನ್ನ ಅಧ್ಯಕ್ಷ ಮಾಡೋದಂತೆ.
ನಿಂದ
ಅದು ಅದು ಮಹಿಳಾ ಬಂದ ಕಾರಣಕ್ಕಾಗಿ ಐಹೊಳೆ ಅವರಾದರು. ಆ ಕಾರಣದಿಂದ ಅಧ್ಯಕ್ಷ ಆಗ್ಬೇಕಂತೇಳಿ ಏನಿಲ್ಲ.
ನಿಮ್ಮ ಅಂದರೆ ನಿಮ್ಮ ಸಲುವಾಗಿ ಅಂತ ತೆಪ್ಸಿಲ್ಲ ಮ್ಯಾಗಿನ ತೊಗೊಂಬರೋದು.
ಇಲ್ಲ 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 ಅದೇನಿಲ್ಲ. ನಮ್ಮ ಕಾಂಗ್ರೆಸ್ನ ಎಲ್ಲ ಹೈಕಮಾಂಡ್ ಇರ್ಬೋದು, ಎಲ್ಲ ನನ್ನ ಮತ್ತು ಗುರುಗಳಿರ್ಬೋದು, ಎಲ್ಲರೂ ಕೂಡ ನನ್ನ ಮ್ಯಾಗ ಈಗೂ ಕೂಡ ಆಶೀರ್ವಾದ ಐತಿ. ಯಾವಾಗಲೂ ಕೂಡ ನಾ ಯಾವುದೂ ಫೈಲ್ ತೊಗೊಂಡು ಸತೀಶಣ್ಣ ಇರ್ಬೋದು, ಇಲ್ಲಿ ನಿಪ್ಪಾಣಿ ಭಾಗದಲ್ಲಿರ್ತಕ್ಕಂಥ ಕಾಕಾ ಸಾಹೇಬ್ ಪಾಟೀಲ್ ಇರ್ಬೋದು, ವೀರ್ ಕುಮಾರ್ ಇರ್ಬೋದು, ಚಿಂಗಳೆ ಸರ್ ಇರ್ಬೋದು, ಯಾವಾಗೂ ಫೈಲ್ ತೊಗೊಂಡ್ರೆ ಪೆಲ್ಲ ರಾಜುಚ ಕಾಹೆ ಬಗ ಅಂತಾರೆ.
ಹಾಂ,
ಪೆಲ್ಲ ರಾಜುಚ ಕಾಹೆ ಬಗ आणि ते ಪೆಲ್ಲ ಮಿಟುವ ನಂತರದ ವಿಷಯ ಹಿಂಗೆ ಮರಾಠಿದಾಗ ಮಾತಾಡಿ ಅವ್ರು ಹೇಳ್ತಾರೆ. ಯಾಕಂದ್ರೆ ಅಷ್ಟೊಂದು ಪ್ರೀತಿ ನನ್ನ ಮ್ಯಾಗ ಐತಿ. ಆ ಕಾರಣಕ್ಕೆ ಯಾವುದೂ ಇದ್ರಾಗ ಅವ್ರದ್ದು ಯಾರ್ದು ಹೈಕಮಾಂಡ್ ಇರ್ಬೋದು ನಾನು ತಪ್ಪಿಸ್ಬೇಕಂತ ಯಾವುದೂ ವಿಚಾರ ಇಲ್ಲ.
ನಿಸ್ವಾರ್ಥ.
ಇನ್ನು ರಾಜು ಮುಂದೆ ಹೋಗಲತ್ತೇಳಿ ಅವರು ಪ್ರೋತ್ಸಾಹ ಮಾಡ್ತಾರೆ ವಿನ ಯಾವುದೂ ಅಡೆತಡೆ ಮಾಡುವಂಥ ಕೆಲಸ ನಮ್ಮ ಹೈಕಮಾಂಡ್ದವ್ರು ಮಾಡಿಲ್ಲ.
ನೀವಂತೂ ನೂರಕ್ಕೆ ನೂರು ವಿಶ್ವಾಸ ಇಟ್ಟಿದ್ದೀರಿ, ಅವರು ಇಟ್ಟಿದ್ದಾರೆ ಅಂತ ಹೇಳ್ತೀರಿ.
ಹೌದು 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 ಹೌದು
ಅಂದರೆ ನಿಮ್ಮ ಅಂದರೆ ನಿಮ್ಮದು ಪೂರ್ತಿ ನೀವು ವಿಶ್ವಾಸ ಅವ್ರ ಮ್ಯಾಗ ಸಾಕಷ್ಟು ಹಂಡ್ರೆಡ್ ಪರ್ಸೆಂಟ್ ನೀವು ಇನ್ನ ಇಟ್ಟಿದ್ದೀರಿ.
ಹೌದು ಹೌದು ಐತಿ ಐತ್ರಿ ಐತಿ. ಮತ್ತು ಅವರು ಹಂಗಿದಾರೆ ನಮ್ಗೆ.
ಹಾಂ, ಇನ್ನು ನಿಮ್ಮ ಜಡ್ ಪಿ ವಿಶೇಷ ನೆನಪಿಡುವಂಥ ಕೆಲಸ ನಿಮ್ಮ ಕ್ಷೇತ್ರದಲ್ಲಿ ಏನು ಮಾಡಿದ್ದೀರಿ?
ಹಾಂ
ನಿಮ್ಮ Galataga ಜಡ್ ಪಿ ಕ್ಷೇತ್ರ ಬೋಜ್ ಬೋಜ್
ಹಾಂ ನಮ್ಮ ಭೋಜ ಜಿಲ್ಲಾ ಪಂಚಾಯತಿ ಮಸ್ಕ ನಡಪಿರುವಂಥ ಕೆಲಸಗಳು ಏನೇನಂದ್ರೆ, ಇವತ್ತು ನೀವು ಕುಡಿಯೋ ಶುದ್ಧ ಕುಡಿಯೋ ನೀರು ಘಟಕ ನೋಡ್ತಿದ್ರಿ.
ಹ್ಞೂ
ಆ ಶುದ್ಧ ಕುಡಿಯೋ ನೀರು ಘಟಕಗಳು ಕೆಲವೊಂದು ಕಡೆ ಸ್ಟಾರ್ಟ್ ಇದ್ದಿಲ್ಲ, ಕೆಲವೊಂದು ಕಡೆ ಇದ್ದಿದ್ದಿಲ್ಲ. ಇದು ಫಂಡ್ ಬರೋದು ನಮ್ಮ ಜಡ್ಪಿಂದನ. ಆದ್ರೂ ಕೂಡ ಇಲ್ಲಿರ್ತಕ್ಕಂಥ ಶಾಸಕರಿರ್ಬೋದು, ಅದು ನಾವು ಮಾಡಿದೇವೆ ಅಂತ ಹೇಳ್ಕೊತಿರು. ನಾವು ತೊಂಬತ್ತು ಮಂದಿ ಜಿಲ್ಲಾ ಪಂಚಾಯತ್ ಸದಸ್ಯರಲ್ಲಿ ಜಿಲ್ಲಾ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಏಕೈಕ ನಾ ವ್ಯಕ್ತಿ ಅದನ್ನು ಹೇಳಿದೆ.
ವಿರೋಧ ಮಾಡಿದ್ದೀರಿ, ಸಾಕಷ್ಟು
ವಿರೋಧನೂ ಮಾಡಿದ್ದೇವೆ, ಕೆಲವೊಂದು ಕೆಲಸಕ್ಕೆ ನಾವು ಸಪೋರ್ಟ್ನು ಕೊಟ್ಟಿದ್ದೇವೆ.
ಮಾಡಿದಿರಿ.
ಯಾಕಂದ್ರೆ ಯಾವ ವೇಳೆದಾಗ ಸಾರ್ವಜನಿಕ ಕೆಲಸ ಆಗ್ತಾ ಇರ್ತೈತಿ, ಆ ವೇಳೆದಾಗ ಅದಕ್ಕೆ ಸಪೋರ್ಟ್ ಮಾಡಕ್ಕೆ ಹತ್ತೈತಿ, ಕೆಲವೊಂದು ಕಡೆ ವಿರೋಧನೂ ಮಾಡಕ್ಕೆ ಹತ್ತೈತಿ.
ಕೆಲವೊಂದು ಹೊಸ ಪ್ರಕರಣ ಹೊಸ ಪ್ರಕರಣ ಎಬ್ಸಿದಿರಿ.
ಹೊಸ ಪ್ರಕರಣ ಎಬ್ಸಿದೀವಿ. ಈ ಜಿ ತಾವು ಕೇಳಿದ್ರೆ ಈಗ ನೆನಪಿಡತಕ್ಕಂಥ ಕೆಲಸಗಳು ಯಾವ್ಯಾವ ಅಂದ್ರೆ, ನಮ್ಮ ರೈತರಿಗೆ ಕಬ್ಬ ಹೋಗಾಕ ಬಹಳಷ್ಟು ತೊಂದರೆ ಆಗ್ತಿದ್ದು ಸರ್.
ಏನು? ಹಾಂ, ಹ್ಞೂ
ತಮಗೆ ಹೇಳಬೇಕಾದ್ರೆ ರೈತರಿಗೆ ಕಬ್ಬ ಕಳಿಸ್ಬೇಕಾದ್ರೆ ಪಾನಂದ ರಸ್ತೆಗಳೆಲ್ಲಾಗಿದ್ದವು.
ಹ್ಞೂ
ಕೆಲವೊಂದು ಕಡೆ ರಸ್ತೆ ಇಲ್ಲದ ಕಾರಣಕ್ಕಾಗಿ ಕಬ್ಬುಗಳು ಹಂಗೆ ಉಳ್ದ ಅದನ್ನು ಬೀಜಕ್ಕೆ ಉಪಯೋಗ ಮಾಡುವಂಥ ಕೆಲಸ ರೈತರಿಗೆ ಭಾಳಷ್ಟು ಅನುಕೂಲ ಇ ಅನಾನುಕೂಲತೆ ಇತ್ತು. ಆ ಕಾರಣಕ್ಕಾಗಿ ಬೆನಾಡಿ ಇರ್ಬೋದು, ಭೋಜ್ ಇರ್ಬೋದು, ಸಿದ್ನಾಳ್ ಇರ್ಬೋದು, ಈ ರೈತರಿಗೆ ನಾ ಪ್ರಾಮಾಣಿಕವಾಗಿ ಸಿ ಎಸ್ ಸಾಹೇಬ್ರ ಮುಂದೆ ಕೂತ್ಕೊಂಡು ಪಾನದ ರಸ್ತೆಗಳು ಮಾಡುವಂಥ ಕೆಲಸ ಯಾರಾದರೂ ಮಾಡಿದರೆ ನಾ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇವತ್ತಿಗೂ ಹೇಳ್ತೀರಿ. ಇನ್ನು Galataga ಯಾವಾಗಲೂ ನಾವು ನೋಡ್ತೀವಿ, ಯಾವಾಗಲೂ ಮನುಷ್ಯ ತನ್ನ ಊರ ಮರಿತೈತಿ.
ಹಾಂ
ದೊಡ್ಡ ದೊಡ್ಡ M L A M P ಹಿಡಿದು ನಾ ಹೇಳ್ತೀನಿ, ದೊಡ್ಡ ಕೆಲಸ ಮಾಡಿದ್ವಿ ಒಮ್ಮೊಮ್ಮೆ ತಮ್ಮೂರು ಯಾವುದೋ ಅಧಿಕಾರದಾಗ ಟೈಮ್ ಸಿಗುಲ್ಲ, ಅದು ಗೊತ್ತಿಲ್ಲ, ಅಥವಾ ಮ್ಯಾಲೆ ಹೋದ್ಬೇಕು ತೆಳಗಿನ ನೆನಪಾಗಲ್ಲ, ಅದು ಗೊತ್ತಿಲ್ಲ. ತನ್ನ ಊರ ತಾನೇ ಮರಿತೈತಿ ಮನುಷ್ಯ. ದೊಡ್ಡವ್ರದ್ದು ನೋಡಿದ್ವಿ ನಾವು. ತಾವು ತಮ್ಮ ಗ್ರಾಮಕ್ಕೆ ಏನು ಮಾಡ್ತೀರಿ?
ಅಲ್ಲಿ ಗಳತಗದಲ್ಲಿ ಬರ್ತಕ್ಕಂಥ ನಮ್ಮ Galataga ಊರಿಗೆ ಸಂಬಂಧಪಟ್ಟಂಥ ಹಳದಟ್ಟಿ, ದಿಲಾಲಪುರವಾಡಿ ಮತ್ತು ಭೀಮಾಪುರವಾಡಿ ಹಿಂಗೆ ಮೂರೂ ಸೇರಿ ಒಂದು ನಮ್ಮ Galataga ಗ್ರಾಮ ಪಂಚಾಯತಿ ಐತಿ.
ಹ್ಞೂ
ಈ ಗಳತಗದಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಕುಪ್ಪನಲಿಕೆಗಳು ಅಂದ್ರೆ ಬೋರ್ ಹೊಡೆಸುವಂಥ ಕೆಲಸ ಎಲ್ಲೆಲ್ಲಿ ಭೀಮನಗರದಾಗಿರ್ಬೋದು, ಶಿಲಂಗಡಿ ಮಡಿ ಇರ್ಬೋದು, ಅದೇ ರೀತಿಯಾಗಿ ಭೀಮಾಪುರ ವಾಡಿ ಇರ್ಬೋದು. ಮತ್ತು ತಮಗೆ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಭೀಮಾಪುರ ವಾಡಿಯಲ್ಲಿ ಯಾರಾದರೂ ತೀರ್ಕೊಂಡ್ರೆ ಸ್ಮಶಾನ ಶೆಡ್ ಇದ್ದಿರಲಿಲ್ಲ. ಅದು ಒಂದು ಫೂಲ್ ತೆಳಗೆ ಹೋಗಿ ಮಳೆಗಾಲದಾಗ ಅಲ್ಲಿ ಸುಡುವಂಥ ಕೆಲಸ ಆಗ್ತಿತ್ತು. ಇದನ್ನು ಎಮ್ ಎಲ್ ಎ ಗಮನಕ್ಕೆ ಕೂಡ ಭೀಮಾಪುರ ವಾಡಿ ಗ್ರಾಮಸ್ಥರು ತಂದರು. ಆದರೂ ಕೂಡ ಅವ್ರು ಲಕ್ಷ ಕೊಡಲಿಲ್ಲ. ಆದ್ರೆ ನಾ ಪ್ರಾಮಾಣಿಕವಾಗಿ ಭೀಮಾಪುರ ವಾಡಿ ಸಲುವಾಗಿ ಸ್ಮಶಾನ ಶೆಡ್ ನಮಗೆ ಬರೋದಿಲ್ಲ, ಆದ್ರೂ ಕೂಡ ರಂಗಮಂಟಪ ಅಂತೇಳಿ ಹೇಳಿ ಅದು ಫಂಡ್ ಸಿ ಎಸ್ ಸಾಹೇಬ್ರ ಕಡೆ ತೊಗೊಂಡು ಬಂದ್ರೆ ಸ್ಮಶಾನ ಶೆಡ್ ನಾವು ಪ್ರಾಮಾಣಿಕವಾಗಿ ಮಾಡಿದ್ದೇನಂತ ತಮ್ಮ ಮುಖಾಂತರ ನಾ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಮಳೆಗಾಲ ಬತ್ತಂದ್ರೆ ಹೆಣಗಳು ಸುಡೋದು ಭಾಳ ಅಡಚಣೆ ಆಗ್ತಿತ್ತು. ಅವರು ರಸ್ತಾ ಬಡ್ಡ್ಯಾಗ ಒಂದು ಫೂಲ್ ಇರ್ತಿತ್ತು, ಆ ಫೂಲ್ ಬಡ್ಡ್ಯಾಗ ಹೋಗಿ ಹೆಣ ತೊಗೊಂಡು ಹೋಗಿ ಸುಡ್ತಿರು. ಆ ಅಂಥ ಒಂದು ಕೆಟ್ಟ ಪರಿಸ್ಥಿತಿ ಅಲ್ಲಿತ್ತು. ಅದನ್ನು ನೋಡಿ ನನಗೆ ಹಂಗೆ ಅನ್ಸ್ಕೈತಿ. ಅದಕ್ಕೆ ನಾ ಯಾವುದೇ ಪರಿಸ್ಥಿತಿಯಾಗಿ ಇಲ್ಲಿ ಸ್ಮಶಾನ ಶೆಡ್ ಮಾಡಬೇಕಂತ ಜನರು ಹೇಳಿದರು. ಅದನ್ನು ಮಾಡಿಕೊಟ್ಟು ಈಗ ಕೆಲಸ ತಮ್ಮ ಕಣ್ಣು ಮುಂದಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇನ್ನು ಜಾರಕಿ ಮೊನ್ನೆ ಪ್ರಿಯಾಂಕಾ ಜಾರಕಿಹೊಳಿಯವರು ನಿಮ್ಮ ಎಂ ಪಿ ಆಗಿ ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದರು. ಇದರಲ್ಲಿ ಈ ಭಾಗದಲ್ಲಿ ತಮ್ಮದು ಆಗಲಿ ಇನ್ನಿತ ಅನೇಕ ಮುಖಂಡರದ್ದು ಪಾತ್ರ ಮುಖ್ಯದ. ನಿಪ್ಪಾಣಿ ಭಾಗದಾಗಿರ್ಬೋದು ಅಥವಾ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಇರಬಹುದು. ಈಗ ನಿಮಗೆ ಈ ಮಣ್ಣಿನ ಚುನಾವಣೆಯಲ್ಲಿ ಏನು ತಿರುಗಾಡಿದಿಲ್ಲ, ಎಲ್ಲ ಕಡೆ ತಿರುಗಾಡಿದೆ ನೀವು, ಬರೇ Galataga ಊರಿಗೆ ಸೀಮಿತ ಇಲ್ಲ, ಬೋಜ್ಗೆ ಸೀಮಿತ ಆಗಿಲ್ಲ.
ಹೌದೌದು, ಇಲ್ಲ ಇಲ್ಲ ಎಲ್ಲ ಕಡೆ ತಿರುಗಾಡಿದ್ದೀವಿ. ಹ್ಞೂ,
ಏನು ಅನುಭವ ಬಂತು ಮತದಾರ ಬಗ್ಗೆ ಅಥವಾ ಲೀಡ್ರ್ ಬಗ್ಗೆ ಅಥವಾ ರಾಜಕಾರಣಿಗಳ ಬಗ್ಗೆನೂ?
ಮತದಾರರ ಬಗ್ಗೆ ಹಾಂ
ಏನು ಮಾಡ್ತಾರೋ ಏನಿಲ್ಲ, ಏನು ಹೇಳಿರ್ತಾರೋ ಏನಿಲ್ಲ, ಹಳೇದು ಪುರಾಣ ಎಲ್ಲ ಹೊಂಟ್ತದ ಇಲೆಕ್ಷನ್ದಾಗ, ಯಾರೂ ಬಿಡಂಗಿಲ್ಲ.
ಹಾಂ ಹೌದು.
ಅದಕ್ಕೆ ಒಂದು ಅನುಭವ ಬಂದಿರಬೇಕಲ್ಲ ನಿಮಗೆ, ತಿರುಗಾಡಿದಿರಲ್ಲ ಅದು ಪ್ರತಿ ಪ್ರತಿ ಚುನಾವಣೆಯಲ್ಲಿ ಹೊಸ ಹೊಸ ಅನುಭವ.
ನಮಗೆ ತಿರುಗಾಡಿದ್ವಿ ಎಲ್ಲ ಕಡೆ. ತಾವು ಹೇಳೋದು ನಿಜ ಐತಿ, ನಿಜ ಐತಿ. ಆದ್ರೂ ನಮ್ಮ ನೇತಾರರಾಗಿರ್ತಕ್ಕಂಥ, ರಾಜ್ಯದ ನೇತಾರರಾಗಿರ್ತಕ್ಕಂಥ, ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿಯವರು, ಸತೀಶಣ್ಣ ಜಾರಕಿಹೊಳಿಯವರು ಕೇವಲ ಶಾಸಕ ಮಂತ್ರಿ ಅಂತ ತಾವು ನೋಡಬಾರ್ದು. ಯಾಕಂದರೆ ಅವರು ಸಮಾಜಮುಖಿ ಕಾರ್ಯಕ್ರಮಗಳು ಬಹಳಷ್ಟು ದಿನಗಳಿಂದ ಮಾಡ್ಕೊತ ಬಂದರು. ಬುದ್ಧ, ಬಸವ, ಅಂಬೇಡ್ಕರ್ ತತ್ವಗಳಿಂದ ಇವತ್ತು ನಡ್ತಕ್ಕಂಥ ರಾಜ್ಯದಲ್ಲಿ ಏಕೈಕ ರಾಜಕಾರಣಿ ಯಾರಾದಿದ್ರೆ ಸತೀಶಣ್ಣ ಜಾರಕಿಹೊಳಿ ಅಂತ ತಮ್ಮ ಮುಖಾಂತರ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಅವರ ಸಮಾಜಮುಖಿ ಕಾರ್ಯಕ್ರಮಗಳು ಇನ್ನುಳಿದ ಎಲ್ಲ ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ಅವರ ಒಂದು ವೇದಿಕೆ ಮುಖಾಂತರ ಕಾರ್ಯಕ್ರಮಗಳು ಅನೇಕ ಜನರು ಸಂಪರ್ಕದಲ್ಲಿದ್ದರು. ಆ ಕಾರಣಕ್ಕಾಗಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಯಾವಾಗ ಕಾಂಗ್ರೆಸ್ಸಿಂದ ಟಿಕೆಟ್ ಫೈನಲ್ ಆಯಿತು, ಆವಾಗ ಸಣ್ಣ ವಯಸ್ಸಿನವರು ಮತ್ತು ಅಗದಿ ಎಮ್ ಬಿ ಎ ಕಲ್ತವ್ರು ಇದ್ದರು, ಗ್ರ್ಯಾಜುಯೇಟ್ ಇದ್ದರು, ಮತ್ತು ಅವ್ರ ಹಿಂದೆ ಜಾರಕಿಹೊಳಿ ಕುಟುಂಬದ ಅನುಭವ ಐತಿ.
ಸಣ್ಣ ವಯಸ್ಸಿನವರು ಲೇಡಿ
ಅದಕ್ಕೆ ಸತೀಶಣ್ಣ ಜಾರಕಿಹೊಳಿ ಮತ್ತು ಅವ್ರ ಕುಟುಂಬದಿಂದ ಬಂದಿರತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿನ ಎಲ್ಲರೂ ಒಪ್ಕೊಂಡ್ರು. ನಾವು ಪ್ರತಿಯೊಂದು ಕಡೆ ಹೋದಾಗ ಹೇಳೋರು, ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ಈ ಸಲ ಆರಿಸಿ ಬರ್ತವ್ರು, ಯಾವುದೂ ಪ್ರಶ್ನೆ ನೀವು ಕಾಳಜಿ ಮಾಡಬೇಡ್ರಿ, ಯಾಕಂದ್ರೆ ಸತೀಶಣ್ಣ ಅವ್ರು ಹಂಗೆ ಒಂದು ಟೀಮ್ ಇತ್ತು. ಆ ಕಾರಣಕ್ಕಾಗಿ ಅವ್ರು ಇರ್ಬೋದು, ಇಲ್ಲಿರ್ತಕ್ಕಂಥ ನಿಪ್ಪಾಣಿ ಭಾಗದಲ್ಲಿರ್ತಕ್ಕಂಥ ವೀರ್ಕುಮಾರ್ ಪಾಟೀಲ್ ಇರ್ಬೋದು, ಕಾಕಾ ಪಾಟೀಲ್ ಇರ್ಬೋದು, ಲಕ್ಷ್ಮಣರಾವ್ ಚಿಂಗಳೆ ಇರ್ಬೋದು, ನಾವು ಇರ್ಬೋದು, ಇನ್ನಿರ್ತಕ್ಕಂಥ ಬ್ಲಾಕ್ ಅಧ್ಯಕ್ಷರಿರ್ಬೋದು, ಕಾರ್ಯಕರ್ತರಿರ್ಬೋದು, ಯುವ ನೇತೃತ್ವ ಇರ್ಬೋದು, ಎಲ್ಲರೂ ಕೂಡಿ ಪ್ರಾಮಾಣಿಕವಾಗಿ ಇವತ್ತು ಲೋಕಸಭೆಯಲ್ಲಿ ದುಡಿದ ಕಾರಣಕ್ಕಾಗಿ ನಿಪ್ಪಾಣಿ ಮತಕ್ಷೇತ್ರದಿಂದ ಮೂವತ್ತು ಸಾವಿರ ಲೀಡ ಇವತ್ತು ನಿಪ್ಪಾಣಿ ಮತಕ್ಷೇತ್ರದಿಂದ ಕೊಡ್ತಕ್ಕಂಥ ಕೆಲಸ.
ಏನು ವಿಶೇಷ ಕಾ ವಿಶೇಷ ಕಾರಣ ಏನಿರ್ಬೋದು ಎಲ್ಲದಕ್ಕೂ?
ವಿಶೇಷ ಕಾರಣದ ಸತ್ ಸತೀಶ್ ಅಣ್ಣ ಅವ್ರು ಮಾಡಿರ್ತಕ್ಕಂಥ ಸಮಾಜಮುಖಿ ಕಾರ್ಯಕ್ರಮಗಳು, ಬುದ್ಧ ರಾಜಕೀಯ ರಾಜಕೀಯ ಚತುರ್ತನ ಅನುಪೇಕ್ಷ.
ಯಾಕಂದರೆ ಜೊಲ್ಲೆಯವ್ರ ಕ್ಷೇತ್ರದ ರಾಜಕೀಯ ಚತುರಂಗ, ರಾಜಕೀಯ ಚತುರ್ತನ.
ನಾವು ಇಲ್ಲಿ ಒಂದು ಗಮನಕ್ಕೆ ತರಬೇಕಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ತತ್ವದಲ್ಲಿ ಯಾರಾದ್ರಿದ್ರೆ ಸತೀಶ್ ಅಣ್ಣ ಇದ್ದರು. ಯಾವಾಗೂ ನೀವು ಅವ್ರ ಬಾಗಿಲಿಗೆ ಹೋಗ್ಬೋದು, ಯಾರ್ದು ಇನ್ಫ್ಲೂಯೆನ್ಸ್ ಹತ್ತೋದಿಲ್ಲ, ಯಾರ್ದು ಏನು ಹೆಸರು ತೊಗೊಳಕ್ಕೆ ಹತ್ತೋದಿಲ್ಲ, ಡೈರೆಕ್ಟಾಗಿ ತಮ್ಮ ಕೆಲಸ ಮಾಡಿಕೊಡುವಂಥ ಸತೀಶಣ್ಣ ಇದ್ದಾರೆ ಅಂತೇಳಿ ಅವರ ಮೊದಲಿಂದನೂ ಸಮಾಜಮುಖಿ ಕಾರ್ಯಕ್ರಮ ಮಾಡ್ಕೊತ ಬಂದರು. ಅದಕ್ಕೆ ಸತೀಶಣ್ಣವ್ರ ನೇತೃತ್ವದಾಗ ಐತಿ ಅಂತೇಳಿ ಕೆಲಸ ಇವತ್ತು ಪ್ರಾಮಾಣಿಕವಾಗಿ ನಿಪ್ಪಾಣಿ ಭಾಗದ ಮತದಾರರು ಮಾಡಿದರು. ಅವ್ರಿಗೆ ತಮ್ಮ ಮುಖಾಂತರ ಧನ್ಯವಾದಗಳನ್ನು ತಾವು ಹೇಳ್ತಾ ಇದ್ದೀರಿ.
ಇನ್ನು ಈಗ deputy chief minister C M ಸ್ಥಾನಕ್ಕೂ ಅವ್ರದ್ದು ಹೆಸರು ಹೋಗಿದೆ.
ಹಾಂ ನಾ ಸರ್, ಸತೀಶಣ್ಣ ಅವ್ರು ನಮ್ಮ ರಾಜ ನೇತಾರರು, ನಮ್ಮ ಮಾರ್ಗದರ್ಶಕರು.
ತಮಗೆ ಹೆಂಗೆ ಅನಿಸ್ತದೆ?
ಆ ದೊಡ್ಡ ದೊಡ್ಡ ಮಾತು ನಾ ಹೇಳಕ್ಕೆ ಹೋಗೋದಿಲ್ಲ, ಆ ದೊಡ್ಡ ವಿಷಯ ಇರ್ತೈತಿ.
ಆದ್ರೂ ನಿಮ್ಗೆ ಖುಷಿ,
ಆದ್ರೆ ಅವರಷ್ಟಿಗೈತಿ ನಾವು ಕೂಡ ಸತೀಶ್ ಅಣ್ಣ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಾಗ ನೋಡ್ಬೇಕಂತೇಳಿ ಇಚ್ಛೆ ಐತಿ.
ನಿಮ್ಮಂಥವ್ರು ಭಾಳ ಜನದ ಇಚ್ಛೆ ಐತೆ ನಿಮ್ದು.
ಯಾಕಂದ್ರೆ ಇರ ಎಲ್ ನಮ್ಮಂಥವ್ರು ಭಾಳ ಜನರ ಇಚ್ಛೆ ಐತಿ ಸತೀಶಣ್ಣ ಮುಖ್ಯಮಂತ್ರಿ ಆಗಬೇಕು. ಯಾಕೆ ಆಗ್ಬೇಕಂದ್ರೆ ಸಮಾಜಮುಖಿ ರಾಜಕಾರಣ ವಿರಹಿತ ಕೆಲಸ ಇವತ್ತು ಯಾರಾದರೂ ಮಾಡ್ತಾಯಿದ್ರೆ ಸತೀಶಣ್ಣ ಇದ್ದರು, ಅವ್ರನ್ನೊಂದು ಸಿ ಎಮ್ ಕುರ್ಚಿಯಲ್ಲಿ ಕೂತು ನೋಡ್ಬೇಕಂತ ನಮ್ಮದು ಕೂಡ ಆಸೆ ಐತೆ ಸರ್. ಅದಕ್ಕೆ ಅದು ಆಗ್ಬೇಕಂತ ನಾವೆಲ್ಲರೂ ಕೂಡ ಬೇಡ್ಕೊಳ್ತಾ ಇದ್ದೀವಿ.
ಆದ್ರೆ ಈಗ ಹೆಂಗೆ ನೀವು ಹೇಳ್ರಿ, ಹಂಗೆ ನಮಗೆ ನಿಮಗೆ ಕಾರ್ಯಕರ್ತರು ಮೇಲಿಂದ ಮೇಲೆ ಯಾವಾಗ ಯಾವಾಗ ನಮ್ಗೆ ಭೇಟಿಯಾದಾಗ ಹೇಳ್ತಾರೆ, ರಾಜು ಬಿ ಸ್ವಲ್ಪದಾಗ ಕುರ್ಚಿ ಕ್ಷೇತ್ರ ತೆಪ್ತು, ನೀವು ಸಹಿತ ಕಾಂಗ್ರೆಸ್ ಮಹತ್ವಾಕಾಂಕ್ಷಿ ಇದ್ರಿ, ಈ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ
ಹ್ಞೂ ಇಲ್ಲ ಇಲ್ಲ ಸರ್, ತಾವು ಕುರ್ಚಿ ಅಲ್ಲ, ರಾಯಬಾಕಿದ್ದೆ ರಾಯಬಾಕಿದ್ದೆ ತಾವು ಹೇಳೋದು ನಿಜ ಸತ್ಯ.
ಸಾರಿ
ನಾ ಕೆ ಪಿ ಸಿ ಸಿ ಕೂಡ ಹೋಗಿ ಅರ್ಜಿ ತುಂಬಿ ಬಂದಿದ್ದೆ, ರಾಯಬಾಗ್ ನನಗೆ ಟಿಕೆಟ್ ಕೊಡ್ರಿ, ಯಾಕಂದ್ರೆ ನಮ್ಮ ಸಮ ಸಣ್ಣ ಸಮಾಜ ಇದ್ರೂ ಕೂಡ ಬೇರೆ ಸಮಾಜದ ಜೊತೆಯಲ್ಲಿ ನಾವು ಒಡನಾಟ ಹೆಚ್ಚು ಇಟ್ಕೊಂಡೇನು.
ಅಲ್ಲೇನು ಅಲ್ಲಿ ಹೆಂಗೆ ಗುರುತು ನಿಮ್ದು ಇಟ್ಟಿವಲ್ರಿ
ಅಲ್ಲಿ ನಾವು ಒಡನಾಟ ಇಟ್ಕೊಂಡೇವು ಸರ್. ಸತೀಶ್ ಅಣ್ಣ ಇರ್ಬೋದು, ರಮೇಶ್ ಅಣ್ಣ ಮೊದಲು ಕಾಂಗ್ರೆಸ್ದಾಗಿದ್ದರು, ಒಡನಾಟ ಇದ್ರು. ಆದ್ರೆ ಅಲ್ಲಿ ರಾಯಬಾಗದಲ್ಲಿ ಏನಾಯ್ತು ಸರ್, ನಮ್ಮ ನಮ್ಮಲ್ಲಿ ಹೊಂದಾಣಿಕೆ ಇಲ್ಲ. ಅದ್ರ ಒಂದು ವಿಶ್ ಮೆಸೇಜ್ ಬಂದ ನಂತರ ನಾ ಹಿಂದೆ ತಕ್ಕೊಂಡೆ. ಆದ್ರೂ ಕೂಡ ರಾಜಕೀಯದಲ್ಲಿ ಯಾವಾಗ ಏನಾಗ್ತೈತೆ ಅದು ಹೇಳಕ್ಕೆ ಬರೋದಿಲ್ಲ.
ಹೇಳಬಾರ್ದು ಸರ್. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಜೊತೆಗೆ ನಿಮ್ಮ ಕ್ಷೇತ್ರದ ಜನರಿಗೆ, Z P especially Z P ಹಿಡಿದು ನಿಪ್ಪಾಣಿ ಭಾಗದ ಜನರಿಗೆ ಏನು ಹೇಳ ಬಯಸ್ತೀರಿ?
ನನ್ನ ನಿಪ್ಪಾಣಿ ಭಾಗದ ಜನರಿರ್ಬೋದು ಅಥವಾ ಭೋಜ ಜಿಲ್ಲಾ ಪಂಚಾಯತಿ ಮತಕ್ಷೇತ್ರದ ಎಲ್ಲ ಮತದಾರರಿರ್ಬೋದು, ಅದೇ ರೀತಿಯಾಗಿ ಹೊಸದಾಗಿ ಆಗಿರ್ತಕ್ಕಂಥ ಬೇಡ್ಕ್ಯಾ ಜಿಲ್ಲಾ ಪಂಚಾಯತಿ ಮತದಾರ ಆಗಿರ್ಬೋದು, ಎಲ್ಲರಿಗೆ ಏನು ಹೇಳ್ತಕ್ಕೆ ಬಯಸ್ತಾ ಇದೆ ಅಂದರೆ, ನನ್ನ ಈ ಮಟ್ಟಿಗೆ ರಾಜಕೀಯದಲ್ಲಿ ಬೆರೆಸಿರ್ತಕ್ಕಂಥ ಮತದಾರ ಬಂಧು ಭಗಿನಿಯರಿಗೆ ನಾನು ನಮಸ್ಕಾರಗಳು ಮಾಡ್ತೀನಿ. ಯಾಕಂದ್ರೆ ರಾಜು ವಡ್ಡರ ಇಷ್ಟು ಸಣ್ಣ ಮನುಷ್ಯ ಇಷ್ಟು ದೊಡ್ಡ ಬೆಳೆಯೋಕ್ಕೆ ಕಾರಣ ಯಾರು ಇರ್ಬೋದು ಅಂದ್ರೆ ಅದು ಮತದಾರದಾರ. ನಾವು ಕೂಡ ಅವ್ರ ಸಣ್ಣ ಸಣ್ಣ ಸಮಸ್ಯೆಗಳಿರ್ಬೋದು, ಅವ್ರ ಮನೆ ತನಕ ಹೋಗಿ ಪ್ರತಿಯೊಂದು ಮನುಷ್ಯ ಬಂದ್ರೆ ಅವ್ರಿಗೆ ಮಾತಾಡ್ಸೋದಾಗಲಿ, ಕೆಲಸ ಆಗಲಿ ಬಿಡಲಿ, ಬೇರೆ ಮತ್ತಿದ್ರೆ ಬರ್ರಪ್ಪ ಕೊಂಡ್ರಿ ಮಾತಾಡ್ರಿ ಹೋಗ್ರಿ ಅಂದ್ರೆ ಅವರು ಒಂದು ತಿಳ್ಕೊತಾರು, ಇಂಥ ಒಂದು ಕೆಲಸ ನಾವು ಮಾಡ್ತಾ ಬಂದಿದ್ದೀವಿ, ಮುಂದೆ ಕೂಡ ತಮ್ಮ ಆಶೀರ್ವಾದ ನಮಗಿರಲಿ, ಬರ್ತಕ್ಕಂಥ ದಿನಮಾನದ ನಿಪ್ಪಾಣಿ ಸುಜಲಾಂ ಸುಜಲಾಂ ಆಗಲಿ. ಮತ್ತು ಅದೇ ರೀತಿಯಾಗಿ ಲೋಕಸಭಾ ಸದಸ್ಯರಾಗಿ ಪ್ರಿಯಾಂಕಾ ಜಾರಕಿಹೊಳಿ ಇರ್ದಾರು. ನಿಪ್ಪಾಣಿ ಮತದಾರರಿಗೆ ನಾವು ವಿನಂತಿ ಮಾಡ್ತಾಯಿದ್ದೀನಿ, ಯಾವುದೂ ಕೆಲಸ ಇದ್ರೂ ನಮ್ಮ ಕಡೆ ಬರ್ರಿ, ಅಥವಾ ಕಾಂಗ್ರೆಸ್ ಪಕ್ಷದ ಹಿರಿಯರಾಗಿರ್ತಕ್ಕಂಥ ಕಾಕಾ ಸಾಹೇಬ್ ಪಾಟೀಲ್ ಇರ್ಬೋದು, ವೀರ್ ಕುಮಾರ್ ಇರ್ಬೋದು, ಚಿಂಗಳೆ ಸರ್ ಇರ್ಬೋದು, ಅವ್ರ ಕಡೆ ಹೋಗಿ ತಿಳಿಸ್ರಿ, ಒಂದು ನಿಪ್ಪಾಣಿ ಭಾಗದ ಸುಜಲಾಂ ಸುಫಲಾಂ ಮಾಡೋಣ ಅಂತ ತಮ್ಮ ಮುಖಾಂತರ ನಾ ಹೇಳ್ತಾ ಇದ್ದೀನಿ. ಬರ್ತಕ್ಕಂಥ ದಿನಮಾನದಲ್ಲಿ ರಾಜಕೀಯ ಏರುಪೇರು ಏನಾಗ್ತಿತ್ತು ನೋಡೋಣ. ನನಗೂ ಕೂಡ ಒಂದು ಚಾನ್ಸ್ ಸಿಕ್ಕರೆ ಮತದಾರ ಬಂದಿರೋ ಆಶೀರ್ವಾದ ಮಾಡಿದ್ರೆ ಮತ್ತೆ ಎಲ್ಲರೂ ಚರ್ಚೆ ಮಾಡಿ ಅದು ನಿರ್ಣಯ ತೊಗೋತೇನು. ಅದಕ್ಕೆ ನಿಪ್ಪಾಣಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಕೆಲಸಗಳು ಇರ್ಬೋದು, ರಸ್ತೆ ಇರ್ಬೋದು, ಗಟಾರ ಇರ್ಬೋದು, ನೀರು ಇರ್ಬೋದು, ರೈತರು ಇರ್ಬೋದು, ರೈತರಿಗೆ ಬರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ನಾ ಪ್ರಾಮಾಣಿಕವಾಗಿ ಸ್ಪಂದಿಸ್ತೇನಂತ ಇಲ್ಲಿರ್ತಕ್ಕಂಥ ಮತದಾರಿಗೆ ನಾನು ಹೇಳ್ತಾ ಇದ್ದೀನಿ.
ಸಾರಿ, ಮರೆತು ಹೋದ ಒಂದು ಪ್ರಶ್ನೆ, ಕ್ಷಮೆ ಕೇಳಿ ಕೇಳ್ತೀನಿ ಸರ್.
ಹಾಂ ಹೇಳಿ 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 ಸರ್.
ನಾನು ನನ್ನ ಅನುಭವದಿಂದ ಹೇಳಬೇಕಾದ್ರೆ ಈಗಿನ ರಾಜಕೀಯ ವಾತಾವರಣ ಸಾಧ್ಯದಷ್ಟು ಜಾತಿವಾರ ಹೋಗ್ತದೆ. ಇವು ನಮ್ಮ ಜಾತಿವೇನ, ಅವು ನಮ್ಮ ಜಾತಿವೇನ, ಇಲೆಕ್ಷನ್ಗೆ ತಕನೂ ಹೋಟ ಕೂತ್ ತಕನೂ ಜಾತಿ ನೋಡಿ ಮನುಷ್ಯನ ಸೈಕಾಲಜಿ ಇದಾಗ ಅದು ಅದು ಒಮ್ಮೊಮ್ಮೆ ಸುಳ್ಳು ಆಗಿರ್ತದೆ, ಒಮ್ಮೊಮ್ಮೆ ಸತ್ಯನೂ ಆಗಿರ್ತದೆ.
ಹಾಂ ಹಾಂ ಹಾಗೆ
ಅದು ಅವ್ರವ್ರ ಭಾಗ್ಯ, ಅವ್ರವರು ಯಾವ ಯಾವ ರೀತಿ ಕೆಲಸ ಮಾಡಿದರು ಅದು ನೀವು ಮನೆ ತೋರಿಸಿಕೊಟ್ಟಿದ್ದಾರೆ ಜಾರಕಿಹೊಳಿಯವರು, ಆ ಮಾತು ಬೇರೆ.
ಹಾಂ
ಆದರೆ ಇವತ್ತಿನ ಮೆಜಾರಿಟಿ ಒಂದು ಜಾತಿ, ಒಂದು ಹಣ. ನಾ ಮೊದಲೇ ಹೇಳಿದ್ನಲ್ಲ, ಇಸ್ಪಟಾಟ, ಜುಗಾರಾಟ, ದೊಡ್ಡ ಅಮೌಂಟ, ಇಂಥವು ಎಷ್ಟು ಕೋಟಿ ಇದಾವು, ಐವತ್ತು ಕೋಟಿ, ನೂರು ಕೋಟಿ, ಇಂಥದ್ದು ಎಲ್ಲದರ ಮಧ್ಯೆ ಬೇರೆ ಸಮಾಜದವರನ್ನು ಅದನ್ನೊಂದು ಕಡೆ ಇಡ್ತೀನಿ ಮತ್ತು ಬೇರೆ ಸಮಾಜದವರನ್ನು ಒಲಿಸಿಕೊಳ್ಳುವಂಥ ಶಕ್ತಿ ಸಾಮರ್ಥ್ಯ ತಮಗೆ ಇದೆಯಾ? ಯಾಕಂದರೆ ನಿಮ್ಮ ಸಮಾಜ ಸಣ್ಣದನ್ನೇ ಕೇಳ್ತಾ ಇದ್ದೀನಿ,
ಹಾಗೆ ಸರ್. ತಾವು ಜಾತಿ ಇಲ್ಲ ಕರೆಕ್ಟ್ ಐತಿ, ರಾಜ ಜಾತಿ ರಾಜಕಾರಣ ಇಲ್ಲ ಇಲ್ಲ ತಪ್ಪಿಲ್ಲ, ನೀವು ಮಾತಾಡೋದೆಲ್ಲ ಕರೆಕ್ಟ್ ಐತಿ.
ನೇರವಾಗಿ ಕೇಳಿದೆ ನಾನು ತಪ್ಪು ಕೇಳಿಲ್ಲ, ತಮಗೇನು ತಪ್ಪು ತಿಳ್ಕೊಬೇಡ್ರಿ.
ಆದ್ರೂ ಕೂಡ ಹೆಂಗಿರ್ತೈತಿ ಸರ್, ನಾವು ಸಣ್ಣ ಸಮಾಜ ಐತಿ, ಕರೆಕ್ಟ್ ಐತಿ, ಆದ್ರೆ ಈ ಜುಗಾರ ಅಡ್ಡೆ ಐತಿ, ಇದು ಖರೇನ ಐತಿ.
ಮತ್ತು ಜುಗಾರ ಅಡ್ಡಿ ಐತಿ ರಾಜಕಾರಣಿ, ಇದು ಒಪ್ಕೋತೀರಿ.
ಆದ್ರೆ ನಾವು ಹೆಂಗೆ ತೊಗೋತೀವಿ ಅದನ್ನು, ಅದ್ರ ಮೇಲೆ ಅನು ಅನುಭವ ಐತಿ.
ಹಾಂ
ನಾವು ಅದನ್ನು ರಾಜಕೀಯ ಯಾವ ರೀತಿಯಾಗಿ ತೊಗೋತೀವಿ. ಈಗ ನನ್ನ ವಿಚಾರಕ್ಕೆ ಬಂದಾಗ ನಾ ಹೇಳ್ತೀನಿ, ನನ್ನ ಸಂಬಂಧಪಟ್ಟ ವಿಷಯದಲ್ಲಿ ಜಾತಿ ಬರೋದಿಲ್ಲ.
ಯಾಕಂದ್ರೆ ಪ್ರತಿ ಒಂದು ಮನುಷ್ಯಾಗ ನಾವು ಟಚ್ ಅದು ಅವನ ಕೆಲಸ, ಅವನ ಸಮಸ್ಯೆ ಎಲ್ಲ ಸಮಾಜಗಳದಾಗ ಹೋಗಿ ನಾ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದೀನಿ.
ನೀವು ಗೊತ್ತೇ ಎಲ್ಲ ಸಮಾಜ ಹಿಡ್ಕೊಂಡಿರಿ, ನಿಮ್ಮಿಂದ ಎಷ್ಟಾಗ್ತೈತೆ ಅಷ್ಟು ಮಾಡಿದಿರಿ.
ಮತ್ತು ನಮ್ಮ ಕಡೆ ಅಪ್ಪು ತಪ್ಪು ಏನಾರ ತಪ್ಪಾಗಿರೋ ಕೂಡ ನಾವು ತಪ್ಪಾಗಿದೆ ಅಂತ ಹೇಳಲಿಕ್ಕೆ ಕ್ಷಮ ಕೇಳಲಿಕ್ಕೂ ನಾವು ತಯಾರಿರ್ತೀವಿ.
ಕ್ಷಮ
ಆ ಕಾರಣಕ್ಕಾಗಿ ಇವತ್ತು ಈ ದೊಡ್ಡ ಮಟ್ಟದಾಗ ಲಿಂಗಾಯತ್ ಸಮಾಜನೂ ಐತಿ, ಎಸ್ ಸಿ ಎಸ್ ಟಿ ಸಮಾಜನೂ ಐತಿ, ನಮ್ಮ ಸಮಾಜನೂ ಐತಿ, ಮರಾಠ ಸಮಾಜ ನಿಪ್ಪಾಣಿ ಭಾಗದಾಗ ಭಾಳಷ್ಟು ಇದ್ದರು, ಆ ಜೈನು ಇದ್ದರು.
ಜೈನೂ
ಈ ಒಂದು ಎಲ್ಲ ಸಮಾಜವನ್ನು ಟಚ್ದಾಗಿದ್ದರೆ ಯಾವೂ ಕೂಡ ಜಾತಿ ಬರೋದಿಲ್ಲ. ಯಾಕಂದ್ರೆ ವ್ಯಕ್ತಿ ಮೇಲೆ ಇವತ್ತು ರಾಜಕಾರಣ ನಡಿತೈತಿ, ಸಿದ್ಧಾಗೈತಿ.
ಹೋಗ್ತದೆ, ಅದು ಸಿದ್ಧಾಗೈತಿ ಮೊನ್ನೆ.
ಅದಕ್ಕೆ ನಾವು ಕೂಡ ಪ್ರತಿಯೊಂದು ಜಾತಿ ಇರ್ಬೋದು, ಜಾತಿ ವಿರಹಿತ ಕೆಲಸವನ್ನು ನಾವು ಮಾಡುವಂಥ ಕೆಲಸ ಮಾಡಬೇಕು. ಅದು ರಾಜಕೀಯದಾಗ ಸ್ಥಾನಮಾನ ಸಿಗಲಿ ಅಥವಾ ಬಿಡಲಿ, ಸಮಾಜಮುಖಿ ಕಾರ್ಯಕ್ರಮ ಮಾಡುವ ಹೇಳಿದಾಗ ಇವು ಇವು ಜಾತಿ ಅವ ಅವ ಜಾತಿ ಅವ ಅಂತೇಳಿ ಹಿಡಿದು ನಾವು ಕೆಲಸ ಮಾಡ್ಕೋತ ಅದು ಅಂದ್ರೆ ಭಾಳ ದಿನ ನಡೆದಿಲ್ಲ. ಅದಕ್ಕೆ ಜಾತಿ ವಿರಹಿತ ಯಾರಪ್ಪ ಇವ ಅಂದ್ರೆ ಇವ ಒಂದು ಮನುಷ್ಯ ಅಂತೇಳಿ ತಿಳಿದು ನಾವು ಕೆಲಸ ಮಾಡ್ಕೋತ ಹೋದರೆ ರಾಜ ರಾಜಕೀಯ ಸ್ಟೆಪ್ ಮೇಲೆ ಹೋಗ್ತೈತೆ ಅಂತ ತಮ್ಮ ಮುಖಾಂತರ ಹೇಳ್ತೀನಿ.
ಅವರು ಹಂಗೆ ತಿಳ್ಕೊತಾರೆ. ನಿಮ್ಮ ಸರ್ ಸರ್ ಇನ್ನೊಂದು ಸಣ್ಣ ಪ್ರಶ್ನೆ, ಇದಕ್ಕೆ ಉಪ ಪ್ರಶ್ನೆ.
ಹೇಳಿ ಹೇಳ್ರಿ.
ತಾವು ಕಾಂಗ್ರೆಸ್ ಪಕ್ಷದಲ್ಲಿ ಇಷ್ಟು ಜಿಗಟಾಗಿ ಉಳಿದಿದ್ದಿಲ್ಲ, ಇನ್ನೂ ಎರಡು ದಿವಸ ಉಳಿಯವ್ರ
ಏ ನಾವು ಕಾಂಗ್ರೆಸ್ ಪಕ್ಷದಾಗೆ ಇರ್ತೀವಿ. ಕಾಂಗ್ರೆಸ್ ಇನ್ನೂ ಎಷ್ಟು ಜನ ಪಕ್ಷ ಚೇಂಜ್ ಚೇಂಜ್ ಮಾಡೋ ಸಂಬಂಧ ಬರೋದಿಲ್ಲ.
ಮಂದಿ ಅಂತಾರೆ, ರಾಜು ವಡ್ಡರ್ಗೆ ಯಾವುದೇ ಒಂದು ಸ್ಥಾನ ಕೊಟ್ಟು ಯಾವಾಗ ಎಳಿತಾರೆ ಆಮೇಲೆ ಬಿ ಜೆ ಪಿ ಸರ್ಕಾರ ಬಂದರೆ
ಇಲ್ಲ ಇಲ್ಲ, ನಾವು ಹೈಕಮಾಂಡ್ ನಮ್ಮನ್ನ ಗುರ್ತ ಮಾಡ್ತೈತಿ, ನಮಗೆ ವಿಶ್ವಾಸ ಐತಿ.
ಹ್ಞೂ
ಈಗ ನಮ್ಮ ಕಾಂಗ್ರೆ ರಾಜ್ಯದಾಗ ಕಾಂಗ್ರೆಸ್ ಸರ್ಕಾರ ಐತಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದಾಗ ಇರಲಿ, ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಾಗಲಿ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂಥ ಸತೀಶ್ ಅಣ್ಣ ಇರ್ಬೋದು, ಇವೆಲ್ಲರ ನೇತೃತ್ವದಾಗ ನಮ್ಮನ್ನು ಗುರ್ತಾ ಹಿಡಿತಾರಂತ ನಮಗೆ ಗ್ಯಾರಂಟಿ ಐತಿ.
ಪಕ್ಷ ಬಿಡೋಲ್ಲ ನೀವು.
ಪಕ್ಷ ಬಿಡೋದು ಸಂಬಂಧ ಬರೋದಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ನಮಗೆಲ್ಲ ಎಷ್ಟು ದೊಡ್ಡದು ಮಾಡೈತಿ, ಆ ಪಕ್ಷ ಬಿಟ್ಟು ಹಾಂ ಇಲ್ಲ ಇಲ್ಲ ಇಲ್ಲ, ನಾವು ಕಾಂಗ್ರೆಸ್ ಪಕ್ಷ ಅದು ಏನಾದರೂ ಆದ್ರೂ ನಾವು ಕಾಂಗ್ರೆಸ್ ಪಕ್ಷ ಬಾಜುಲೇ ಇರ್ತೇವೆ, ಇರಲಿ ಅಥವಾ ಇರಲಿ ಇರ್ದಿರ್ಕೆ ಇರಲಿ, ಸತೀಶ್ ಅಣ್ಣ ಅವ್ರ ನೇತೃತ್ವದಾಗ ಕಾಂಗ್ರೆಸ್ ಪಕ್ಷದಾಗ ನಾವು ಇರ್ತೀವಿ.
ಆಗ ನಾ ಯಾಕೆ ಕೇಳೋದಂದ್ರೆ ಭಾಳ ಮಂದಿ ಬಿಡೋದು ಹೋಗೋದು ತರೋದು, ಅಧಿಕಾರ ಇರಲಿ ಇದೆ. ಹ್ಞೂ ಸರ್, ನಿಮ್ಮ ಬರ್ತ್ಡೇದ ಭಾಳ ಮಂದಿ ಜನ ಕಾಯ್ತಾ ಇದ್ದರು ಮತ್ತು ಆಗಲೇ ತಾವು ಭಾಳ ಇವತ್ತು ಬಿಜಿ ಇದ್ರೂ ಸಹಿತ ನಮ್ಮೊಟ್ಟಿಗೆ ಎಂದ ಪೈಲಾದಿಂದ ಸಾಮಾನ್ಯವಾಗಿ ಕಾರ್ಯಕರ್ತ ಇದ್ದಾಗಿಂದ ಯಾವ ರೀತಿ ಮಾತಾಡಿದ್ರಿ ಆ ಪ್ರಕಾರ ಮಾತಾಡಿದ್ರಿ, ನಿಮಗೆ ಧನ್ಯವಾದ.
ತಮಗೂ ಕೂಡ ಧನ್ಯವಾದಗಳು ಸರ್.